ಎಲ್ರಿಗೂ ನಮಸ್ಕಾರ. ನಾನು ನಿಮ್ಮ Tippuvardhan, ಚಲನಚಿತ್ರ ನಟ, ನಿರ್ದೇಶಕ ಹಾಗೂ ನಿರ್ಮಾಪಕ. ಸ್ನೇಹಿತರೆ, ಇಡೀ ಕರ್ನಾಟಕದಾದ್ಯಂತ ನಮ್ಮ ನಾಡಿನಲ್ಲಿ ಅನೇಕ ಜನ ಅನೇಕ ಕ್ಷೇತ್ರಗಳಲ್ಲಿ ತಮ್ಮದೇ ಆದಂತಹ ಸಾಧನೆಯನ್ನು ಮಾಡಿದ ಮಹನೀಯರಿದ್ದಾರೆ. ನಾವು ಇಡೀ ರಾಜ್ಯಾದ್ಯಂತ ಅವರ ಒಂದು ಸಾಧನೆಯನ್ನು ಪರಿಚಯಿಸೋದಕ್ಕೆ ನಮ್ಮ ಪ್ರಾಮಾಣಿಕ ಪ್ರಯತ್ನವನ್ನು ನಾವು ಮಾಡ್ತೇವೆ.
ಸರ್ ನಮಸ್ಕಾರ.
ನಮಸ್ಕಾರ. ಚನ್ನಪ್ಪ ವೀರಪ್ಪ ಗಡಿಗೆ ಅಂತ. ನಮ್ಮದು ಗದಗ ಜಿಲ್ಲಾ, ರೋಣ ತಾಲೂಕು, ಸೋಡಿ ಗ್ರಾಮ.
ಸರ್, ತಾವು ಇತ್ತೀಚೆಗೆ ಬೆಸ್ಕಾಂ ಇಲಾಖೆಯಿಂದ ರಿಟೈರ್ಡ್ ಆದ್ರೆ ಅಂತ ಕೇಳಿದ್ವಿ. ಸೊ ನಿಮ್ಮ ಅನಿಸಿಕೆಗಳು ಮತ್ತು ತಾವು ಡ್ಯೂಟಿಯಲ್ಲಿದ್ದಾಗ ಆಗಿರ್ತಕ್ಕಂಥ ಅಭಿವೃದ್ಧಿ ಕೆಲಸಗಳು ಮತ್ತು ಈಗಿನ ಜನ್ರೇಷನ್ಗೆ ಏನು ಹೇಳ್ಬೇಕಂತ ಇಷ್ಟಪಡ್ತೀರಾ ಅನ್ನೋದು ಹೇಳಿ ಸರ್.
ನಾವು ಮೊದಲು 1987ರಲ್ಲಿ ಅಪಾಯಿಂಟ್ಮೆಂಟ್ ಆಗಿ ಡೈರೆಕ್ಟ್ ಬೆಂಗಳೂರಲ್ಲಿ,
ಹಾಂ.
ಇಲ್ಲಿ MG road T ಸ್ಟೇಷನಲ್ಲಿ appointment duty report ಮಾಡಿದ್ರು 77ರಲ್ಲಿ.
ಹಾಂ.
ಅವಾಗ ಸರ್ವಿಸ್ ಸ್ಟೇಷನ್ಗೆ ಆಗಿದ್ದು.
ಹ್ಞೂ.
ಅಲ್ಲಿ ಆತ್ಮಸಾಕ್ಷಿಯಾಗಿ ಕೆಲಸ ಮಾಡಿದ್ವಿ. ಅಲ್ಲಿ ಒಳ್ಳೆ ಅಸೆಂಬ್ಲಿ ನಮ್ಮ ಲೈನ್ ಸ್ಟಾಫುಗಳು ತುಂಬ ಹೆಲ್ಪ್ ಮಾಡಿದ್ರು.
ಹ್ಞೂ.
ಅದೇ ಥರ ನಾವು ಆತ್ಮಸಾಕ್ಷಿಯಾಗಿ ಕೆಲಸ ಮಾಡಿದ್ವಿ.
ಏನು?
ಒಂದು ST high tension ಕಂಪ್ಲೇಂಟಿಗೆ ಎಷ್ಟು ಇಂಪಾರ್ಟೆನ್ಸ್ ಕೊಡ್ತೀವೋ, ಒಂದು ಚಿಕ್ಕ ಮನೆ ವಯಸ್ಸಾದವರಾಗಲಿ ಅಥವಾ ಒಂದು ಚಿಕ್ಕ ಪುಟ್ಟ ಮನೆಗಳು ಒಂದು ಸಿಂಗಲ್ ಮೀಟ್ರಿಗೆ ಅಷ್ಟೇ ಇಂಪಾರ್ಟೆನ್ಸ್ ಕೊಟ್ಕೊಂಡು
ಓಕೆ. ಶೂರ್. ಹ್ಞೂ. ಹ್ಞೂ.
ನನ್ನ ಗಮನಕ್ಕೆ ಬಂದಿದ್ದು ಕಂಪ್ಲೇಂಟ್ಸನ್ನೇ ಎಲ್ಲಾದು ಅಟೆಂಡ್ ಮಾಡಿ ಮನೆಗೆ ಬರ್ತಾ ಇದ್ದೆ.
ಓಕೆ.
ಅವೇ ಭಾಳ ನಮಗೆ ಖುಷಿ ಕೊಡುವಂಥ ವಿಚಾರ.
ಹ್ಞೂ.
ಊಟದ ಬಗ್ಗೆ ವಿಚಾರ ಮಾಡೋದನ್ನೇ ಕೆಲಸದ ಬಗ್ಗೆನೇ ಜಾಸ್ತಿ ವಿಚಾರ. ಊಟ ಮಾಡೋ ಟೈಮಲ್ಲಿ ಒಂದು ಕನ್ಸರ್ನ್ಸ್ ಅಂದ್ರೂ ಅಲ್ಲಿಗೆ ಊಟ ಕ್ಲೋಸ್ ಮಾಡಿ ನಾನು ಕಂಪ್ಲೇಂಟ್ ಅಟೆಂಡ್ ಮಾಡೋಕ್ಕೆ ಇಂಪಾರ್ಟೆನ್ಸ್ ಕೊಡ್ತಾ ಇದ್ದೆ.
ಹ್ಞೂ.
ಅದು ಭಾಳ ಖುಷಿ ತಂದಿದೆ. ಈಗ ರಿಟೈರ್ಡ್ ಆಗೋ ಸ್ಟೇಜಲ್ಲಿ ನೆನಪಿಸ್ಕೊಂಡ್ರೆ
ಎಸ್.
ನಾವು, ಯಾಕಂದರೆ ಡಿಪಾರ್ಟ್ಮೆಂಟ್ನವರು ನಮ್ಮನ್ನು ಸಾಕಿರ್ತಾರೆ, ನಮ್ಮ ಫ್ಯಾಮಿಲಿ ಸಾಕಿರ್ತಾರೆ.
ಹೌದು ಸರ್. ಹೌದು.
ಅವರಿಂದ ನಾವು ಎರಡು ಹೊತ್ತು ಊಟ, ಮಕ್ಕಳ ಎಜುಕೇಷನ್, ಮಕ್ಕಳಿಗೆ ಒಂದು ಒಳ್ಳೆ ರೀತಿ ದಾರಿ ತೋರಿಸುವಂಥದ್ದಾಗಿರ್ತೈತೆ ಅಂದಾಗ ನಾವು ಡಿಪಾರ್ಟ್ಮೆಂಟಿಗೆ ಎಷ್ಟು ಋಣ ತೀರ್ಸೋಕ್ಕಾಗಲ್ಲ ಈ ಜನ್ಮದಲ್ಲಿ.
ಹ್ಞೂ. ಖಂಡಿತ.
ಆದರೆ ಸ್ವಲ್ಪ ಮಟ್ಟಿಗಾದ್ರೂ ನಮ್ಮ ಆತ್ಮಸಾಕ್ಷಿಗಾದ್ರೆ ಕೆಲಸ ಮಾಡ್ಬೇಕಂತ ನಿಮ್ಮ ಈಗಿನ ಒಂದು ಹೊಸ ಜನ್ರೇಷನ್ ಆಗಲಿ, ಮಿಡ್ಲ್ ಜನ್ರೇಷನ್ ಆಗಲಿ, ನಾವು ರಿಟೈರ್ ಸ್ಟೇಜಿಗೆ ಬಂದಾಗ ಸುಮಾರು 1998ರಿಂದನೇ PPT ಆಗಲಿ ಬೆಸ್ಕಾಮ್ ಪ್ರೈವೇಟೈಸ್ ಆಗಿಬಿಡುತ್ತೆ, ಪ್ರೈವೇಟ್ ಹಾಕ್ತಾರೆ, ಲಾಸ್ ಅಲ್ಲಿದೆ ಅನ್ನೋ ಮಟ್ಟಕ್ಕಿತ್ತು.
ಸರಿ. ಹ್ಞೂ. ಹ್ಞೂ. ಫ್ರೆಂಡ್ಸ್. ಹಾಂ. ಹ್ಞೂ. ಹ್ಞೂ.
ಬಟ್ ಪ್ರತಿಯೊಬ್ಬರು ಹಾರ್ಡ್ ವರ್ಕ್ ಮಾಡಿ ಇದು ನನ್ನ ಡಿಪಾರ್ಟ್ಮೆಂಟ್ ಅಂತ ತಿಳ್ಕೊಂಡೆ ನನ್ನ ಮನೆ ಕೆಲಸ ಅಂತ ಮಾಡಿದರೆ ಯಾವತ್ತಿಗೂ ಇದು ಪ್ರೈವೇಟೈಸೇಷನ್ ಆಗಲ್ಲ, ಒಳ್ಳೆ ರೀತಿಯಿಂದನೇ ಇರುತ್ತೆ.
ಹ್ಞೂ.
ಯಾಕಂದ್ರೆ ಇದು ಸಾರ್ವಜನಿಕವಾಗಿ ಕೆಲಸ, ಇದು ವಿದ್ಯುತ್ತನ್ನ ಒಬ್ಬ ಇಂಜಿನಿಯರ್ ಒಬ್ಬನೇ ಇರ್ತಾನೆ, ನನ್ನ ಮೇಲೆ ಡಿಪೆಂಡ್ ಆಗೋರು ಲಕ್ಷಾಂತರ ಜನ ಇರ್ತಾರೆ.
ಹ್ಮ್ ಕರೆಕ್ಟ್ ಸರ್.
ಕರೆಂಟ್ ಮೇಲೆ ಡಿಪೆಂಡ್ ಆದವರು ಕರೆಂಟ್ ಮೇಲೆನೆ ಈಗೆಲ್ಲ ಮನೆಯಲ್ಲಿ ಆಗಲಿ, ಕಂಪ್ನಿ, ಆಫೀಸ್, ಒಬ್ಬ ಇಂಜಿನಿಯರ್ ಮೇಲೆ ಲಕ್ಷಾಂತರ ಕನ್ಸ್ಯೂಮರ್ಸ್ ಏನಾಗುತ್ತೆ ಅದನ್ನ ಅರ್ಥ ಮಾಡ್ಕೊಂಡು
ಮಾಡ್ಕೊಂಡು ಕೆಲಸ. ನಿಮಗೆ ಬೆಸ್ಟ್ ಇಂಜಿನಿಯರ್ ಅಂತ ಅವಾರ್ಡ್ ಕೊಟ್ಟರು, ಆ ಬಗ್ಗೆ ಏನು ಅನ್ಸುತ್ತೆ?
ಬೆಸ್ಟ್ ಇಂಜಿನಿಯರ್ ಅವಾರ್ಡು ಇಲ್ಲಿ ಮಿಸ್ಯೂಸ್ ಆಫ್ ಟಾರಿಫ್.
ಅಂದ್ರೆ ಏನು ಸರ್?
ಮನೆಗೆ ಅಂತ ತಗೊಂಡು ಆಫೀಸಿಗೆ ಯೂಸ್ ಮಾಡ್ಕೊಂತ, ಆಮೇಲೆ ಕಂಪ್ನಿಗೆ ಯೂಸ್ ಮಾಡುವಂಥದ್ದು, ಅದನ್ನ ಬಿಸ್ನೆಸ್ಸಿಗೆ ಯೂಸ್ ಮಾಡುವಂಥದ್ದನ್ನ ನಾನು ಥೆಫ್ಟ್ ಆಗಿ ಅದು ಕಂಡುಹಿಡಿತಾ ಇದ್ದೆ.
ಓಕೆ ಓಕೆ ಓಕೆ.
ಒಳಗಡೆ ಇಂಟರ್ನಲ್ ಹೋಗಿ ಚೆಕ್ ಮಾಡಿ ಆಫೀಸಿಗೆ ಯೂಸ್ ಮಾಡ್ತಾ ಇದ್ದಾರೆ, ಬಿಲ್ ಯಾವುದಿದೆ, ಮನೆಗೆ ಅಂತ ತಗೊಂಡಿರ್ತಾರೆ.
ಹಾಂ ಓಕೆ.
ಅದೇ ಯಾವ ವರ್ಷ ಸುಮಾರು ಒಂದು 50 ಲಕ್ಷ ಬ್ಯಾಕ್ ಬಿಲ್ಲಿಂಗ್ ಮಾಡಿದ್ದೆ.
ಹ್ಞೂ
50 ಲಕ್ಷನೂ ವಿತೌಟ್ ಎನಿ ಕೇಸ್ ಕಲೆಕ್ಷನ್ ಆಗಿತ್ತೆ. ಆಮೇಲೆ ಈ MG road ಅಂದ್ರೆ ಅಲ್ಲಿ ಆಂಗ್ಲೋ ಇಂಡಿಯನ್ಸ್ ಸಹೋದರರು ಜಾಸ್ತಿ.
ಹ್ಞೂ
ಅವ್ರಿಗೆ ಏನೋ ಕಂಪ್ಲೇಂಟ್ ಬಂದ್ರೆ ನನಗೆ ಮಾತ್ರ ಹೌದು.
ಹ್ಞೂ
ಆ ರೀತಿಯಾಗಿ ಅವ್ರಿಗೆ ಒಳ್ಳೆಯ ಸರ್ವಿಸ್ ಕೊಡ್ತಾ ಇದ್ದೀನಿ.
ಹ್ಞೂ
ಆ ಬೇಸಿಸ್ ಮೇಲೆ ಅದು ಬೆಸ್ಟ್ ಇಂಜಿನಿಯರ್ 2005, 2006 ಇಟ್ಟಿತ್ತು.
ಓಕೆ.
ಭಾಳ ಖುಷಿ ಇತ್ತು. ಚೀಫ್ ಇಂಜಿನಿಯರ್ ಕರ್ನಾಟಕ ರಾಜ್ಯೋತ್ಸವ ದಿನ ಫಂಕ್ಷನ್ ಮಾಡಿದ್ರು, ಸರ್ಟಿಫಿಕೇಟ್, ಸನ್ಮಾನ.
ಹ್ಞೂ
ಇಲ್ಲಿಂದ ರಾಜಧಾನಿಯಲ್ಲಿ ಒಂದು ಬೆಸ್ಟ್ ಇಂಜಿನಿಯರ್ ಅವಾರ್ಡ್ಸ್ ಆ ಕಾರಣಗಳು ಅದೇ ಕಮಿಷನ್ ಇರಲಿಲ್ಲ, ಬಟ್ ಅದಾಗೆ ಬಂದಿತ್ತು.
ಕರೆಕ್ಟ್.
ಬಂದ್ಮೇಲೆ ಗೊತ್ತಾಗಿತ್ತು. ಆಮೇಲೆ ಇನ್ನೂ ಸ್ವಲ್ಪ ಜವಾಬ್ದಾರಿ ಜಾಸ್ತಿ ಆಗ್ತದೆ, ಇನ್ನೂ ನಾವು ಹಾರ್ಡ್ ವರ್ಕ್ ಮಾಡೋಕ್ಕೂ ಒಂದು ಖುಷಿ ಆಯಿತು.
ಈಗ ನಿವೃತ್ತಿ ಆದ ನಂತರ ಏನು ನಿಮ್ಮ ಈ ಜೂನಿಯರ್ ಇಂಜಿನಿಯರ್ಸ್ಗಳು ಮತ್ತು ಬರ್ತಕ್ಕಂಥ ಅಧಿಕಾರಿ ವರ್ಗದವರಿಗೆ ಏನೇನು ಆಗಬೇಕು ಅಂತೇಳಿ ನಿಮ್ಮ ಒಂದು ಅನಿಸಿಕೆ ಇತ್ತು ಸರ್? ನಿವೃತ್ತಿ ಆದ ನಂತರ ಏನು ಅನಿಸ್ತಾ ಇದೆ?
ವೃತ್ತಿ ಆದ ಡಿಪಾರ್ಟ್ಮೆಂಟ್ ಋಣ ತೀರ್ಸಕ್ ಆಗಲ್ಲ.
ಓಕೆ.
ಅವರು ನಮ್ಮನ್ನ ಸಾಕಿದ್ ನೋಡಿದ್ರೆ ನಾವು ಏನ್ ಮಾಡಿದ್ರು ಕಡಿಮೆನೆ. ಆತ್ಮಸಾಕ್ಷಿಯಾಗಿ ಈಗಿರುವಂತ ಇಂಜಿನಿಯರ್ಸು, ಜೆನೀಸು, ಲೈನ್ ಸ್ಟಾಫು ಆತ್ಮಸಾಕ್ಷಿಯಾಗಿ ಕೆಲಸ ಮಾಡಿದ್ರೆ ಮಾತ್ರ ಸಾಧ್ಯ ಡಿಪಾರ್ಟ್ಮೆಂಟ್ ಉಳಿಯಕ್ಕೆ ಸಾಧ್ಯ. ಕನ್ಸ್ಯೂಮರ್ ಖುಷಿ ಪಡುವಂತ ಕೆಲಸ ಮಾಡಬೇಕು. ಅವರಿಂದಾನೇ ನಾವು ಈ ಮಟ್ಟಕ್ಕೆ ಇಲ್ಲಿವರೆಗೂ ಬೆಳ್ಕೊಂಡ್ಬಂದಿದ್ದೀವಿ. ಅದು ಅವರಿಂದನೇ ಅವ್ರು ಕಟ್ಟಿರಂತ ಮೀಟರ್ ಟ್ಯಾಕ್ಸ್ ಅವ್ರಿಗೆ ಕಟ್ಟಿದ್ದ ಒಂದು ನಾವು ಕೊಟ್ಟಿರ್ಬೋದು, ಬಟ್ ಸಾಕ್ತಾ ಇರೋದ ಕನ್ಸ್ಯೂಮರ್ಸ್ ನಾನೇ ನಮ್ಮ ಡಿಪಾರ್ಟ್ಮೆಂಟ್ ನಡೀತಾ ಇರೋದು. ಕನ್ಸ್ಯೂಮರ್ ಖುಷಿ ಪಡುವಂಗೆ ಸೇವೆ ಮಾಡಿ.
ಕೆಲಸ ಅದೇ ಈಗ ನಾವು ತಮ್ಮಲ್ಲಿ ಕೇಳೋದೇನೆಂದ್ರೆ, ನಿಮ್ಮ ಡ್ಯೂಟಿ ಅವಧಿಯಲ್ಲಿ ನಿಮಗೆ ಸಹಕಾರ ನೀಡಿರ್ತಕ್ಕಂಥ ಸಹಕಾರ ಮತ್ತೆ ಒಂದು ಸಹನೆ, ಈ ಥರದ ಒಂದು ಸನ್ನಿವೇಶಗಳಲ್ಲಿ ಯಾರ್ಯಾರು ನೆನ್ಸ್ಕೊಳ್ಳೋಕೆ ಇಷ್ಟಪಡ್ತೀರಿ ಸರ್? ನೆನ್ಸ್ಕೊಳ್ಳೋದು.
ಭಾಳ ಇದೆ. ಮೊದಲು ನೆನೆಸ್ಕೋಬೇಕಾಗಿರೋದು ಲೈನ್ ಸ್ಟಾಫ್ ಅವರೇ ಮೇನ್.
ಹಾಂ, Okay okay.
ಯಾಕಂದ್ರೆ ಅವರು ನಮ್ಮ ಜೊತೆ ಬರದೇ ಇದ್ರೆ ನಾವೇನು ಮಾಡೋಕ್ಕಾಗಲ್ಲ.
ಟ್ರಾನ್ಸ್ಫರ್ ಮೇಲೆ ಕೆಲಸ ಮಾಡೋದಾಗಲಿ, ಬಟ್ ಆದರೂ ನಾನು ಒಂದು ಟೈಮಲ್ಲಿ ಟ್ರಾನ್ಸ್ಫರ್ ಮೇಲೆ ಹತ್ತಿನ ಕೆಲಸ ಮಾಡಿಕೊಂಡು ಒಳ್ಳೆಯ ಟೈಮ್ ಮಾಡಿದ್ದೀವಿ. ಬಟ್ ಅವರು ಸಹಕಾರ ಕೊಟ್ಟಾಗ ಮಾತ್ರ ನಾವು ಹೆಸರು ನಮಗೆ ಬಂದಿರುತ್ತೆ. ಕೆಲಸ ಹಾರ್ಡ್ ವರ್ಕ್ ಮಾಡಿದವರು
ಮಾಡಿದ್ದೆಲ್ಲ ಲೈನ್ ಮ್ಯಾನ್.
ಸಹೋದರರೇ ಇರ್ತಾರೆ. ಅವ್ರನ್ನ ನಾವು ಒಳ್ಳೆ ರೀತಿಯಿಂದ ಅವರಿಗೂ ಒಂದು ರೆಸ್ಪೆಕ್ಟ್ ಕೊಡುವಂಥದ್ದು, ಅವರಿಂದನೇ ನಮ್ಮ ಡಿಪಾರ್ಟ್ಮೆಂಟ್ ರನ್ ಆಗೋದು ಸಾಧ್ಯ.
Sir, correct.
Consumer ಒಂದು ಇಲ್ಲ, ಕನ್ಸ್ಯೂಮರ್ಸ್ಗೆ ಒಂದು ಸ್ಯಾಟಿಸ್ಫ್ಯಾಕ್ಷನ್ ಆಗುವಂಥ ಸರ್ವಿಸ್ ಕೊಡೋಕ್ಕೂ ಸಾಧ್ಯ.
ಕರೆಕ್ಟ್.